ಈಗ ಅವ್ರ ಶಾಸಕರು ಹೇಳಿದಾರೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅವ್ರು ನೇರವಾಗಿ ಆರೋಪ ಮಾಡಿದ್ರೆ ಬಿ ಆರ್ ಪಾಟೀಲ್ರು ಮನೆಗಳನ್ನು ದುಡ್ಡು ಕೊಟ್ಟರೆ ಮನೆ ಕೊಡ್ತಾರೆ, ಇಲ್ದಿದ್ರೆ ಕೊಡೋದಿಲ್ಲ ಅಂತೇಳಿ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ದುಡ್ಡು ತೊಗೊಳ್ತಾರೆ ಅಂತ ಹೇಳಿದ್ರು. ನೇರವಾಗಿ ಆರೋಪ ಮಾಡಿದ ಮೇಲೆ ಯಾವ ನೈತಿಕತೆಯಿಂದ ಸಿದ್ದರಾಮಯ್ಯನವರು ಅವ್ರನ್ನ ಮುಂದುವರಿಸ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಅವ್ರನ್ನ ವಜಾ ಮಾಡಬೇಕಾಗಿತ್ತು.
ಸರ್, ರಾಜ್ಯ ರಾಜಕೀಯದಲ್ಲಿ ಜ ಹಗ್ಗದ ಜಗ್ಗ ಜಟಾಪಟಿ ನಡೀತಿರುವುದು ಈಗ ಕಾ ಬಿ ಜೆ ಪಿಯ ನಿಲುವು ಏನು ಅಂತ?
ಸರ್ ಈಗ
ಎದಕ್ಕೆ
ಈಗ ಹಗ್ಗ ಜಗ್ಗಾಟ ಕುರ್ಚಿಗೋಸ್ಕರ ನಡೀತಾ ಇದೆ, ಬಿ ಜೆ ಪಿಯ ಒಂದು ನಿಲುವು ಏನು ಅಂತ ನಾವು ಕೇಳಿ.
ಹಾಂ ಬಿ ಜೆ ಪಿ ನಂಬುದು ನಿಲುವೇನಿಲ್ಲ.
ಹ್ಞೂ
ಅಲ್ಲಿ ಕಾಂಗ್ರೆಸ್ನಲ್ಲಿ ಕುರ್ಚಿಗಾಗಿ ನಾಲ್ಕು ಗುಂಪುಗಳಾಗಿ, ಜಾತಿವಾರು ಗುಂಪುಗಳಾಗಿ ರಣಹದ್ದಿನ ಥರ ಅಧಿಕಾರಕ್ಕಾಗಿ ಕಚ್ಚಾಟ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಭ್ರಷ್ಟಾಚಾರ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಮುಗುಲು ಮುಟ್ಟಿದೆ. ಭ್ರಷ್ಟಾಚಾರದ ಬಗ್ಗೆ ನಾವ್ಯಾರೂ ಆರೋಪ ಮಾಡಿಲ್ಲ, ಅವರು ಶಾಸಕರೇ ಮಾಡಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಕ್ಕಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ರಾಜ್ಯದ ಜನತೆ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಾರೆ.
ಸರ್ ಇನ್ನೊಂದು, ಈಗ ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ ಧರ್ಮಸ್ಥಳ ಕೇಸು ಸದ್ದು ಮಾಡ್ತಿದ್ದಾರೆ.
ಅವನು ಬೊಂಡ ಸ್ವಾಮಿ ಕೊಡೋದೇ ಇಲ್ಲ.
ಆ ವಿಚಾರವಾಗಿ ಗೃಹ ಮಂತ್ರಿಯರನ್ನ ಕೇಳಿದ್ರೆ ಏನು ಗೊತ್ತಿಲ್ಲ ಅನ್ನೋ ಒಂದು ಇದು ಹೇಳ್ತಿದ್ದಾರೆ. ಮತ್ತೆ ಸಾಕ್ಷಿದಾರ ಸಾಕ್ಷಿ ಏನು ದೂರುದಾರ ಇದ್ರೆ ಅವ್ರು ಬಂದು ಇದು ಉಳ್- ಊತಿರುವಂತಹ ಡೆಡ್ ಬಾಡಿಗಳು ತೆಗಿತೀವಿ ಅಂದ್ರೆ ಪೊಲೀಸರು ಸಹಕರಿಸ್ತಿಲ್ಲ ಸರ್. ಯಾರು ಸಹ ಇದ್ರ ಬಗ್ಗೆ ಧ್ವನಿ ಧ್ವನಿ ಎತ್ತುತ್ತಿಲ್ಲ.
ಧ್ವನಿ ಎತ್ತುತ್ತಾ ಇಲ್ಲ.
ಯಾಕೆ ಸರ್? ಗೃಹ ಸಚಿವರೇ ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಅದ್ರ ಬಗ್ಗೆ ಯಾಕಂದ್ರೆ ಪೂರ್ಣ ತಿಳ್ಕೊಳ್ಳಾರ್ದೆ ನಾನು ಮಾತಾಡಿದ್ರೆ ತಪ್ಪಾಗ್ತದೆ. ಅದ್ರ ಬಗ್ಗೆ ಮಾಹಿತಿ ತಗೊಂಡೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ.
Thank you thank you.
ಸರಿ, thank you sir. ಧನ್ಯವಾದ.